ಫೈವ್ ಫಿಫ್ಟೀನ್ಗೆ ರೆಡಿ ಇರಬೇಕಾಗುತ್ತೆ. ಫೈವ್ ತರ್ಟಿಗೆ ಏನೈತಲ್ಲ, ಮಾಕ್ ಪೋಲ್ ಸ್ಟೆಪ್ಸ್ ಇಂದ ಸೈನ್ ಆಗಿ ಬಂದಿದೆ. ಅದು ತಾವೆಲ್ಲ ಪ್ರತಿಯೊಂದು ಕಾಪಿನ ತಗೊಳ್ರಿ, ಪ್ರತಿಯೊಬ್ಬರಿಗೂ ಎನ್ಶೂರ್ ಮಾಡ್ರಿ ಬರ್ಲಿಕ್ಕೆ. ಮಾಕ್ ಪೋಲ್ ಏನೈತಲ್ಲ ಬಂದು ಅಲ್ಲಿ ಇದು ಮಾಡ್ಬೇಕಾಗತ್ತೆ. ಅದು ಆದ್ಮೇಲೆ ಐತಲ್ಲ, ಫಿಫ್ಟಿ ಪ್ಲಸ್ ಸೆವೆನ್ ತಮಗೆ ಈಗಾಗಲೇ ನಾವು ಕೊಟ್ಟಿದಂಗೆ ಅಂತಲ್ಲ, ಮಾಕ್ ಪೋಲನ್ನು ಸ್ಟಾರ್ಟ್ ಮಾಡಿ, then clear ಆದ್ಮೇಲೆ ಅದನ್ನ ಹಾಕೊಂಡು ನೀಟಾಗಿ ಬ್ಲ್ಯಾಕ್ ಕವರಲ್ಲಿ ರ್ಯಾಪ್ ಮಾಡ್ಕೊಂಡು then actual pole start ಮಾಡ್ಬೇಕಾಗತ್ತೆ. ಸೊ ಪ್ರತಿ ಟೂ ಅವರ್ಸ್ಗೆ ರಿಪೋರ್ಟ್ಸ್ ಅಪ್ಡೇಟ್ ಮಾಡ್ಬೇಕಾಗತ್ತೆ, ಮೇಲ್, ಫಿಮೇಲ್, ಅದರ ಟೋಟಲ್ ಅಂತ ಇರುತ್ತಲ್ಲ. ಅದ್ರ ಜೊತೆಗೆ ಈಗಾಗಲೇ ಹೇಳಿದ್ವಿ ನಾವು, ಏಯ್ಟಿ ಫೈವ್ ಪ್ಲಸ್ ಆಯ್ತು, ಪಿ ಡಬ್ಲ್ಯೂ ಡಿ ಆಯ್ತು, ಯಂಗ್ ಆಯ್ತು, ಪ್ರತಿಯೊಂದು ಸ್ಪೆಸಿಫಿಕ್ ಬೂತ್ ಬೇರೆ ಮಾಡಿದ್ದಾರೆ. ಸೊ ಸ್ಪೆಸಿಫಿಕ್ ಆಗಿ ಆ, ನಮಗೆ ಒಂದು ಫಿಗರ್ ಅನ್ನು ಕೇಳ್ತಾ ಇರೋದ್ರಿಂದ ತಾವು ದಯಮಾಡಿ ಏನೈತಲ್ಲ, ಫ್ರಮ್ ಬಿಗಿನಿಂದಲೇ ಇದನ್ನ ಒಂದು ಪ್ಲಾನ್ ಅನ್ನು ಮಾಡ್ಕೊಳ್ರಿ. ಯಾವ್ದ್ರಲ್ಲಿ ಕೇಳ್ತಾರೆ, ಏನ್ ಮಾಡ್ತಾರೆ ಅಂತ ಸೆಕ್ಟರ್ ಆಫೀಸರ್ಸು ಬರ್ತಾನೆ ಮಾನಿಟರ್ ಮಾಡಿ ಇದು ಮಾಡ್ಬೇಕಾಗುತ್ತೆ. ಅದ್ರ ಜೊತೆಗೆ ಏನಂತ ಇ ವಿ ಎಮ್ಸು ಏನಾದರೂ ಬೈ ಚಾನ್ಸ್ ಇದು ಆಯ್ತಂದ್ರೆ ನಮ್ದು ಟೆಕ್ನಿಕಲ್ ಇಂಜಿನಿಯರ್ಸ್ ಇರ್ತಾರೆ, ನಮ್ಮ ಜೊತೆ ಕೋಆರ್ಡಿನೇಷನ್ ಇರುತ್ತೆ. ಇಮಿಡಿಯೇಟ್ ಯಾವುದು ಹ್ಯಾಂಪರ್ ಆಗೋ ಅವಶ್ಯಕತೆ ಇಲ್ಲ. ಏನೇ ಸಮಸ್ಯೆ ಬಂದರೂ ಕೂಡ ಏನಲ್ಲ, ನಮ್ಮವ್ರು ಇರ್ತಾರೆ, ನಾವು ಕೂಡ ಇರ್ತೀವಿ, ಸರ್ ಕೂಡ ಇರ್ತಾರೆ. ಏನೇ ಇದ್ರೂ ಕೂಡ ಅಂತ ನೀಟಾಗಿ ವಿತೌಟ್ ಎನಿ ಮಿಸ್ಟೇಕು ಮಾಡಿ ಅಂತ ಈ ಮೂಲಕ ನಾನು ಹೇಳ ಬಯಸ್ತೇನೆ. ಸೊ ಈಗಾಗಲೇ ತಮಗೆಲ್ಲ ಫಸ್ಟು ಸೆಕೆಂಡ್ ಟ್ರೈನಿಂಗಲ್ಲೆಲ್ಲ ಹೇಳಿದ್ವಿ. ಜಾಸ್ತಿ ನಾನು ತಮಗೆ ಅದನ್ನು ಇದು ಮಾಡಲಿಕ್ಕೆ ಬಯಸೋದಿಲ್ಲ. ಸೊ ಏನಿದೆಲ್ಲ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಇರುತ್ತೆ, ಅದನ್ನ ಸ್ವಲ್ಪ ನಾವು ಕನ್ಸಿಡರ್ ಕಾನ್ಸಂಟ್ರೇಟ್ ಮಾಡಿ ಮಾಡಬೇಕಾಗುತ್ತೆ.
ಮಸ್ಟರಿಂಗ್ ನಾವು ಅವ್ರನ್ನ ಹೊರಗಡೆ, ರೂಮ್ ಒಳಗಡೆ ನೀವೆಲ್ಲ ಮಟೀರಿಯಲ್ ಇಟ್ಕೊಂಡಿರ್ತೀರಿ. ಜಸ್ಟ್ ಹೊರಗಡೆ ಅವ್ರು ನಿಂತು ನಿಮ್ ಕಡೆಯಿಂದ ಎಲ್ಲ ಮಟೀರಿಯಲ್ಸ್ ತಗೋತಾರೆ, ಕಲೆಕ್ಟ್ ಮಾಡ್ಕೋತಾರೆ. ಅವ್ರಿಗೆ ಏನ್ ಕೇಳ್ಬೇಕಂದ್ರೆ, ಮಟೀರಿಯಲ್ಸ್ ಎಲ್ಲ ಕರೆಕ್ಟ್ ಆಗಿ ತಗೊಂಡ್ ನಂತರ, ಮಟೀರಿಯಲ್ಸ್ ಎಲ್ಲ ಕರೆಕ್ಟ್ ಆಗಿ ತಗೊಂಡ್ ನಂತರ ಮಷಿನ್ಸ್ ಹ್ಯಾಂಡ್ ಓವರ್ ಮಾಡ್ಬೇಕು. ಇಮಿಡಿಯೇಟ್ ಮೊದಲ ಮಷಿನ್ಸ್ ಹ್ಯಾಂಡ್ ಓವರ್ ಮಾಡುವಂಗಿಲ್ಲ. ಅವ್ರ ಏನ್ ಮಾಡ್ತಾರೆ, ಮಷಿನ್ಸ್ ಎಲ್ಲ ತಗೊಂಡು ಎಲ್ಲರೂ ಒಂದ್ ಕಡೆ ಕುತ್ಕೊಂಡು ಇದ್ ಮಾಡ್ತಾರೆ. ನಿಮ್ ಕಡೆ ಬರೋರ ಒಂದ್ ಹತ್ತು ಜನ, ಬಾಳ ಅಂದ್ರೆ ಹದಿನೈದು ಜನ ಇರ್ತಾರೆ ಮ್ಯಾಕ್ಸಿಮಮ್. ಮಷಿನ್ಸ್ ಫಸ್ಟ್ ಕೊಡುವಂಗಿಲ್ಲ, ಯಾಕಂದ್ರೆ ಮಷಿನ್ಸ್ ಚೆಕ್ ಮಾಡೋ ಅವಶ್ಯಕತೆನೂ ಇಲ್ಲ. ಅವ್ರು ಹೇಳಿದಿಲ್ಲ, ಅವ್ರು ಬರೀ ಏನ್ ನೋಡ್ಕೋಬೇಕು, ಕೊಟ್ಟಿರುವಂತ ಫಾರ್ಮ್ಸ್ ಅಂಡ್ ಕವರ್ಸ್ ಕರೆಕ್ಟ್ ಅದಾವಿಲ್ಲ ಅಂತ ನೋಡ್ಕೋಬೇಕು. ಅದು ಕೂಡ ಫಾರ್ಮ್ಸ್ ಅಂಡ್ ಕವರ್ಸ್ ಏನದಾವ, ಎಲ್ಲ ಬಂಡಲ್ಸ್ ಒಳಗೆ ಬಂದಾವ, ಏನು ಸಮಸ್ಯೆ ಇಲ್ಲ, ಕಲರ್ ಕೋಡೆಡ್ ಅದಾವ, ಕಲರ್ ನೋಡಿ ಮಾಡ್ತಾರ, ಅದ್ರೊಳಗೆಲ್ಲ ಚೆಕ್ ಮಾಡ್ಬೋದು. ಫಸ್ಟ್ ಅವ್ರಿಗೆ ನೀವು ನಿಮ್ಮ ರೂಮಿಗೆ ಮುಂದ್ಗಡೆ ಒಂದು ಟೇಬಲ್ ಹಚ್ಕೊಂಡಿರ್ತೀರಿ, ನೀವು ರೂಮ್ ಒಳಗಡೆ ಇರ್ತೀರಿ. ರೂಮ್ ಒಳಗಡೆ ಎಲ್ಲ ಮಷಿನ್ಸ್ ಮತ್ತೆ ಮಟೀರಿಯಲ್ ಇರ್ತದೆ. ನಿಮ್ ಸಿಬ್ಬಂದಿ ಎಲ್ಲ ಒಳಗಡೆ ಇರ್ತಾರ. ಮಸ್ಟರಿಂಗ್ ದಿನ ನಮ್ಮ ಎಲ್ಲ ಪೋಲ್ ಪಾರ್ಟೀಸ್ ಹೊರಗಡೆ ಬಂದು ನಿಂತ್ಕೋತಾರ. ಅವ್ರಿಗೆ ನೀವು ಮಟೀರಿಯಲ್ ಕೊಡ್ತೀರಿ. ಫಸ್ಟ್ ಮಟೀರಿಯಲ್ ಚೆಕ್ ಮಾಡ್ಕೊಂಡು ಬಂದ ನಂತರ, ಓಕೆ, ಎಲ್ಲ ಮಟೀರಿಯಲ್ ಕರೆಕ್ಟ್ ಅದಾವು, ನಮಗ್ ಮಷಿನ್ಸ್ ಕೊಡ್ರಿ ಅಂದ್ಮೇಲೆ ಮಷಿನ್ಸ್ ಕೊಡ್ಬೇಕು ಅವ್ರಿಗೆ. ಅನ್ಕೋತಾನ ಅವ್ರ ಕೈಗೆ ಮಷಿನ್ಸ್ ಕೊಡುವಂಗಿಲ್ಲ. ಮೊದಲು ಮಷಿನ್ಸ್ ಕೊಟ್ಟು ಆಮೇಲೆ ಮಟೀರಿಯಲ್ ಕೊಡುವಂಗಿಲ್ಲ, ತಿಳಿತಾ? ಇದು ಒಂದನೇ ಕಂಡೀಷನ್. ನೆಕ್ಸ್ಟ್ ಬರ್ತಾರಲ್ಲ ಡಿ ಮಸ್ಟರಿಂಗಿಗೆ, ಬಂದ ನಂತರ ಎಲ್ಲರಿಗಿಂತ ಮುಂಚೆ ಅವ್ರು ಒಳಗ್ ಕರ್ಕೊಂಡು ಒಳಗ್ ಕರ್ಕೊಂಡು ಮಷಿನ್ಸ್ ಫಸ್ಟ್ ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ಪೋಲ್ ಮಷಿನ್ಸ್ ಇರ್ತಾವ ಅವ್ರ ಕಡೆ, ಒಳಗ್ ಬಂತಂದ್ರ ನಮ್ಮ ಡಿ ಮಸ್ಟರಿಂಗ್ ಕೇಂದ್ರಕ್ಕೆ ಬಂದ ತಕ್ಷಣ ಫಸ್ಟ್ ಮಷಿನ್ಸ್ ಕಲೆಕ್ಟ್ ಮಾಡಿ ಮಷಿನ್ಸ್ ಜಾಗದಾಗ ಇಡಬೇಕು. ಆ ನಂತರ ಎಲ್ಲಾ ಜವಾಬ್ದಾರಿ ಏನೇನ್ ಕೊಟ್ಟಿದ್ವಲ್ಲ ಅದನ್ನೆಲ್ಲ ಚೆಕ್ ಮಾಡ್ಕೋತ ಕರೆಕ್ಟ್ ಮಾಡ್ಕೋತ ಕೊಟ್ಟಿರ್ಬೇಕು. ಮಷಿನ್ಸ್ ಅವ್ರ ಕಡೆ ಕೊಟ್ಟು ಫಸ್ಟ್ ಆಮೇಲೆ ಎಲ್ಲ ಚೆಕ್ ಮಾಡ್ಕೋತ ಕುಂಡ್ರಂಗಿಲ್ಲ. ಕೊಡುವಾಗ ಮಷಿನ್ಸ್ ಲಾಸ್ಟ್ ಕೊಡ್ಬೇಕು, ತಗೊಳ್ಳಾಗ ಮಷಿನ್ಸ್ ಫಸ್ಟ್ ತಗೋಬೇಕು, ಯಾಕಂದ್ರೆ ಮಷಿನ್ಸ್ ಬಹಳ ಇಂಪಾರ್ಟೆಂಟ್. ಓಕೆ, ಈ ತರ ಮಾಡ್ಬೇಕು. Thank you.
ಅಂತಂದ್ರೆ ಮೊದಲನೇದು ಸೆವೆಂಟೀನ್ ಸಿ, ಎರಡನೇದು ಬ್ಲ್ಯಾಕ್ ಕವರು, ಮೂರನೇದಾಗಿ ಪಿ ಆರ್ ಒ ದಿನಚರಿ, ನಂತರ ಪಿ ಆರ್ ಒ ಘೋಷಣೆ. ಇವು ಓಪನ್ ಆಗಿ ಒಂದು ತೊಗೊಂಬರ್ಲಿಕ್ಕೆ ಹೇಳ್ಬೇಕು ಸರ್. ಒಂದು ಸೆಟ್ಟು ಓಪನ್ ಆಗಿ ತರ್ಲಿಕ್ಕೆ ಹೇಳ್ಬೇಕು. ವಿ ವಿ ಪ್ಯಾಟ್ ಮೇಲೆ ಸಾಹೇಬ್ರು ಹೇಳಿರ್ತಕ್ಕಂಥದ್ದು, ವಿ ವಿ ಪ್ಯಾಟ್ ಮೇಲೆ ಇರ್ತಕ್ಕಂಥದ್ದು ಇವು ನಾಲ್ಕು. ನೀವು ಕೇಳಿರ್ತಕ್ಕಂಥ ಕ್ವಶನ್ ಏನು ಅಂತಂದ್ರೆ, ಆ ಬಿಳಿ ಕವರ್ನಲ್ಲಿ ಇವು ಏನಿರ್ತಾವ ಅಂದ್ರೆ ಮೂರೂ ಸಹ ಏನು ಅಂತಂದ್ರೆ ಕವರ್ನಾಗ ಒಂದೊಂದು ಇರ್ತವೆ ಸರ್, ತಿಳ್ಕೊಳ್ಳಿ. ಬಿಳಿ ಕವರ್ನಲ್ಲಿ ಶಾಸನಬದ್ಧ ಲಕೋಟೆಗಳಲ್ಲಿ ಏನು ಅಂತಂದ್ರೆ ಪಿ ಆರ್ ಒ ದಿನಚರಿ ಆಗಿರ್ಬೋದು, ಸೆವೆಂಟೀನ್ ಸಿ ಆಗಿರ್ಬೋದು, ಪಿ ಆರ್ ಒ ಘೋಷಣೆ ಆಗಿರ್ಬೋದು. ಇವು ಏನಿರ್ತಾವ ಅಂದ್ರೆ ಬಿಳಿ ಲಕೋಟೆಯಲ್ಲಿ ಒಂದು ನಮ್ಮ ಶಾಸನಬದ್ಧ ಲಕೋಟೆಯಲ್ಲಿ ಹೋಗಿರ್ತವೆ. ಕಂಪ್ನಿ ಸರ್, ಡೌಟ್ ಕ್ಲಿಯರ್ ಆಯ್ತಾ? ಮೊದಲನೇದಾಗಿ ಬರ್ತಕ್ಕಂಥದ್ದು ಸೆವೆಂಟೀನ್ ಸಿ, ಎರಡನೇದಾಗಿ ಪಿ ಆರ್ ಒ ದಿನಚರಿ, ಮೂರನೇದಾಗಿ ಪಿ ಆರ್ ಒ ಘೋಷಣೆ, ನಾಲ್ಕನೇದಾಗಿ ಬ್ಲ್ಯಾಕ್ ಕವರ್. ಹ್ಞೂ ಸರ್.
ಒಂದ್ ವಿಷಯ ಹೇಳ್ತೀವಿ ಹೇಳ್ತೀವಿ ನೋಡ್ರಿ, ಯಾವುದೇ ರೀತಿ ಡೌಟ್ಸ್ ಬೇಡ. ಇದು ಏನ್ ಡಿ ಮಸ್ಟರಿಂಗ್ ಚೆಕ್ ಲಿಸ್ಟ್ ಇದೆಯಲ್ಲ, ಇದನ್ನ ಬಿಟ್ಟು ನಾವು ಏನೂ ಮಾಡ್ತಾ ಇಲ್ಲ. ಡಿ ಮಸ್ಟರಿಂಗ್ ಚೆಕ್ ಲಿಸ್ಟ್ ಅಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಏನು ತೆರೆದ ಮೊಹ ತೆರೆದ ಮತ್ತು ಮೊಹರ್ ಮಾಡಿದ, ಒಂದು ತೆರೆದ ಒಂದು ಮೊಹರ್ ಮಾಡಿದ. ಒಂದೇದೇನು ಸೆವೆಂಟೀನ್ ಸಿ ಒಂದು ಓಪನ್ ತಗೋತೀರಿ, ಅದು ಸೀಲ್ಡ್ ಒಂದು ಬರುವಂಗ್ ಬರ್ತದೆ. ತೆರೆದ ಏನ್ ತಗೊಂಡಿರಲ್ಲ ಅದನ್ನ ನೀವು ಮಷಿನ್ ಮೇಲೆ ಅಂದ್ರೆ ವಿ ವಿ ಪ್ಯಾಟ್ ಮಷಿನ್ ಮೇಲೆ ಇಡ್ತೀರಿ. ನೆಕ್ಸ್ಟ್ ಪ್ರಿಸೈಡಿಂಗ್ ಅಧಿಕಾರಿಯವರ ವರದಿ ಅನುಬಂಧ ಐದು, ಇದು ಒಂದು ತಗೋತೀರಿ, ಅದ್ರ ಮೇಲೆ ಇಡ್ತೀರಿ. ಇದು ಒಂದು ತೆರೆದ ಒಂದು ಅದೇನೈತೆ ಕವರ್ ಮಾಡೋದು, ಲಾಕ್ ಮಾಡೋದು, ಸೀಲ್ ಮಾಡಿದ್ರು ಬೇರೆ ಬರ್ತೈತಿ. ನೆಕ್ಸ್ಟ್ ಅಣಕು ಮತದಾನ ಮುದ್ರಿತ ವಿ ವಿ ಪ್ಯಾಟ್ ಪೇಪರ್ ಸ್ಲಿಪ್ಗಳು ಒಳಗೊಂಡಿರುವ ಕಪ್ಪು ಬಣ್ಣದ ಮೊಹರು ಮಾಡಿದ ಲಕೋಟೆ, ಇದು ಓಪನ್ ಇರಂಗಿಲ್ಲ. ನಾವೆಲ್ಲ ಓಪನ್ ತಗೊಳಕ ಹೇಳಾಕ್ತಿಲ್ಲ, ಇದನ್ನು ಓಪನ್ ತಗೊಳಂಗಿಲ್ಲ. ಮತ್ತೆ ನಾವ್ ಏನ್ ಹೇಳಾಕತ್ತೀವಿ ಅಂದ್ರೆ ಇವೆಲ್ಲ ಓಪನ್ ತಗೊಳತ್ತಂದ್ಮೇಲೆ ಅದು ಓಪನ್ ಮಾಡಿ ತೋರಿಸ್ರಿ ಅನ್ನೋಂಗಿಲ್ಲ, ಅದು ಸೀಲ್ಡ್ ಇರ್ತೈತಿ. ಇದು ಸೀಲ್ಡ್ ವಿ ಪ್ಯಾಟ್ ಜೊತೆನೆ ಇರ್ತೈತಿ, ಯಾಕಂದ್ರೆ ಇದು ವಿ ಪ್ಯಾಟ್ ಜೊತೆಗೆ ಇರುವಂತದ್ದು. ವಿ ಪ್ಯಾಟ್ ನಿಂದ ಹೊರಗೆ ಕಲೆಕ್ಟ್ ಮಾಡಿ ಮೇಲೆ ಇಟ್ಟಿರ್ತೀವಿ ಅಷ್ಟೇ. ಬ್ಲಾಕ್ ಕವರ್ ಒಳಗೆ ಯಾಕೆ ಹಾಕಿ ಅದು ಹೇಳಾಕತ್ತೀವಿ ನಾವು, ಯಾಕಂದ್ರೆ ಅದ್ರೊಳಗೆ ಮಸಿ ಆರಿ ಹೋಗ್ಬಾರ್ದು, ಡೈರೆಕ್ಟ್ ಸನ್ಲೈಟ್ ಗೆ ಎಕ್ಸ್ಪೋಸರ್ ಆಗಿ ಲೈಟ್ ಎಕ್ಸ್ಪೋಸರ್ ಆಗಿ ಅದ್ರ ಮೇಲಿನ ಎಲ್ಲ ಪ್ರಿಂಟ್ ಹೋಗ್ಬಾರ್ದು ಅನ್ನೋದನ್ನ ಬ್ಲಾಕ್ ಕವರ್ ಅಲ್ಲಿ ಹಾಕಿರ್ತಾರೆ. ಇದು ಒಂದು ಕ್ಲೋಸ್ ಇರ್ತೈತಿ. ನೆಕ್ಸ್ಟ್ ನಾವು ಪ್ರಿಸೈಡಿಂಗ್ ಅಧಿಕಾರಿಯವರ ದಿನಚರಿ ಅನುಬಂಧ ಏಳು, ಅನುಬಂಧ ಏಳು ಇದು ಒಂದು ಓಪನ್. ಅಂದ್ರೆ ಜಸ್ಟ್ ಒಂದು seventeen C most important, most important seventeen C, ಅದ್ರ ಜೊತೆಗೆ ಒಂದು ವರದಿ, ಒಂದು ದಿನಚರಿ.
ಒಂದು ವರದಿ, ಒಂದು ದಿನಚರಿ, ಒಂದು ಸೆವೆಂಟೀನ್ ಸಿ. ತಿಳಿತಾ? ವರದಿ, ದಿನಚರಿ, ಸೆವೆಂಟೀನ್ ಸಿ. ಇದ್ರ ಜೊತೆಗೆ ವಿ ಪ್ಯಾಟ್ ಜೊತೆಗೆ ಇರುವಂತದ್ದು ಅದ್ರ ಸ್ಲಿಪ್ಸ್ ಇರ್ತಾವ, ಬ್ಲಾಕ್ ಕವರ್. ಅಂದ್ರೆ ಟೋಟಲ್ ಆಗಿ ನಾವು ಡಾಕಿದ್ವಿ ನಾಲ್ಕು, ಒಂದಂತೂ ಸೀಲ್ಡ್ ಇರ್ತೈತಿ, ಅದು ವಿ ಪ್ಯಾಟ್ ಜೊತೆ ಇರ್ತೈತಿ. ಮೂರು ತಗೊಳಕತ್ತೀವಿ ಓಪನ್ ಆಗಿಂದಾಗ, ಒಂದು ಸೆವೆಂಟೀನ್ ಸಿ, ಒಂದು ದಿನಚರಿ, ಒಂದು ವರದಿ, ಇಷ್ಟೇ, ಮತ್ತೇನಿಲ್ಲ. ಅಂಡರ್ಸ್ಟುಡ್? ಒಳಗ ಪ್ರಿಸೈಡಿಂಗ್ ಅಧಿಕಾರಿ ಅವ್ರ ವರದಿ ಒಳಗ ಟೋಟಲಿ ಎಲ್ಲ ಇರ್ತೈತಿ. ಅದ್ರೊಳಗ ಎಲ್ಲ ಬರ್ತೈತಿ. ಅದ್ರೊಳಗ ವರದಿ ಒಳಗ ಮಾಕ್ಪೋಲ್ ಮಾಡಿದ್ರಿಲ್ಲ, ಮಾಕ್ಪೋಲ್ ಕ್ಲೋಸ್ ಮಾಡಿದ್ರಿಲ್ಲ, ಮಾಕ್ಪೋಲ್ ಕ್ಲಿಯರ್ ಮಾಡಿದ್ರಿಲ್ಲ, ಆಮೇಲೆ ಪೂರ್ತಿ ಡೀಟೇಲ್ಡ್ ಇರ್ತೈತಿ. ಅದು ಒಂದ್ ಸೆಟ್ ತಗೋಬೇಕು. ಅಂದ್ರೆ ಹೇಳ್ರಿ, ಬಹಳ ಈಸಿ ಆಗುತ್ತೆ. ಡಿ ಮಸ್ಟರಿಂಗ್ ಆಗಿ ಯಾವ ಯಾವುದೇ ರೀತಿ ಗೊಂದಲ ಸಮಸ್ಯೆ ಆಗುದಿಲ್ಲ. ಹಾ, ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಅಂದ್ರೆ ಎಲ್ಲರೂ ಬರ್ಬೇಕು. ಆರು ಗಂಟೆ ಬೆಳಿಗ್ಗೆ ನಮ್ಮ ಮಸ್ಟರಿಂಗ್ ಕೇಂದ್ರದಲ್ಲಿ ಬರಬೇಕು ಎಲ್ಲರೂ. ನಾವು ಬೆಳಿಗ್ಗೆ ಏಳು ಗಂಟೆ ಅಂದ್ರೆ ನಾವು ರೂಮ್ ಓಪನ್ ಮಾಡ್ತೀವಿ. ಫಸ್ಟ್ ಮಷಿನ್ಸ್ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ನಮ್ ಜವಾಬ್ದಾರಿ ಮುಗೀತು ನಾಳೆಗೆ. ಮಷಿನ್ ಜವಾಬ್ದಾರಿ ಸೆಕ್ಟರ್ ಆಫೀಸರ್ ನಾಳೆಯಿಂದ. ಸೆಕ್ಟರ್ ಆಫೀಸರ್ ನೀವೇನ್ ಪಿ ಆರ್ ಕೊಡ್ತೀರಿ, ಅಲ್ಲಿಂದ ನಿಮ್ ಜವಾಬ್ದಾರಿ ಮುಗೀತು, ಪಿ ಆರ್ ಜವಾಬ್ದಾರಿ ಸ್ಟಾರ್ಟ್ ಆಯ್ತು. ಫೋರ್ಡ್ ಆಗಿ ಬಂದಂದ್ರೆ ಮತ್ ನಿಮ್ ಜವಾಬ್ದಾರಿ, ಮತ್ ನಮಗ್ ಕೊಟ್ಟು ಬಂದ್ರೆ ನಮ್ ಜವಾಬ್ದಾರಿ. ನಾವು ಒಂದ್ಸಲ ಹೋಗಿ ಆರು ಸಾವಿರ ಕೊಟ್ಟು ಬಂದ್ರ ನಮ್ ಜವಾಬ್ದಾರಿ ಮುಗೀತು. ಹೇಳಿದ ಯಾರ ಕಡೆ ಮಷಿನ್ಸ್ ಇರ್ತಾವ ಬಹಳ ಕೇರ್ಫುಲ್ ಆಗಿರ್ಬೇಕು, ಸೇಫ್ ಕಸ್ಟಡಿ ಒಳಗೆ ಇಟ್ಕೋಬೇಕು. ಇಲ್ಲೇ ಇರ್ಬೇಕು, ನಿಮ್ಮ ಫೋನ್ ಚಾಲೂ ಇರ್ಬೇಕು. ನಾವ್ ಯಾವಾಗ ಕರೆ ಮಾಡ್ತೀವಿ, ಯಾವಾಗ ಕರಿತೀವಿ ಬರ್ಬೇಕು. ನಾಲ್ಕು ಗಂಟೆಗೆ ಎ ಎಂ ಎಫ್ ಸಲುವಾಗಿ ಒಂದು ವಿ ಸಿ ಮಾಡ್ತೀವಿ. ನಾಲ್ಕು ಗಂಟೆಗೆ ಒಂದು ಎ ಎಂ ಎಫ್ ಸಲುವಾಗಿ ವಿ ಸಿ ಮಾಡ್ತೀವಿ. ಎ ಎಂ ಎಫ್ ನಿಮ್ಮ ಯಾವ ಇಲ್ಲ ಅನ್ನೋದನ್ನ ಈಗ ಹೇಳ್ರಿ. ಆ ವಿ ಸಿ ಒಳಗೆ ಡೈರೆಕ್ಟ್ ಪಿ ಡಿ ಜೊತೆ ಡಿಸ್ಕಷನ್ ಮಾಡಿ ಅದು ಇನ್ಶೂರ್ ಆಗೈತಿಲ್ಲ ಅನ್ನೋದು ಚೆಕ್ ಮಾಡೋದು. ನೀವು ನಾಳೆ ಹೋದಾಗ ನೋಡ್ಕೊರಿ ಮತ್ತೊಂದ್ಸಲ. ನಾವ್ ಇಷ್ಟು ಹೇಳಿದ ನಂತರನು ಆಗಿಲ್ಲ ರಿಪೋರ್ಟ್ ಮಾಡಿ. ಓಕೆ, ಈಗ ನಮ್ಮ ವಿ ಎ ಓಸ್ ಮತ್ತೆ ಗ್ರಾಮ ಸಹಾಯಕರು, ನಮ್ಮ ಗ್ರೂಪ್ ಡಿಗಳು ಎಲ್ಲರೂ ನಮ್ಮ ಆಫೀಸಿಗೆ ಹೋಗ್ಬೇಕು. ಅಲ್ಲಿಂದ.